ಚಿನ್ನ ಮಾಮಿ ಮಾಡಿ ಅಲ್ಲಿ ಒಳ್ಳೇದು ಮಾಡ. ಅಲ್ಲಿ ಅಲ್ಲಿ ಅಲ್ಲಿರೋದು ಮಾಮಿ. ಮಾಮಿ ಒಳ್ಳೇದು ಮಾಡಪ್ಪ. ಕೊಳ್ಳೋದು ಅಂತ ಹೇಳ್ತಾರೆ, ಸ್ವಲ್ಪ ಬೇಯಿಸ್ಕೊಳ್ಳೋದು ಅಂತೇಳಿ. ಆವಾಗ ಕಟ್ಟಾಗಲ್ಲ ಅಂತೇಳಿ ಈ ಥರ ಮಾಡ್ತಾರೆ ಸ್ವಲ್ಪ. ಅಂದರೆ ಇಲ್ಲ ಅಂದರೆ ಪೇಪರ್ ಹಿಂಗೆ ಹಿಂಗೆ ಅಂದಿತ್ತು ಅಲ್ಲ ತೂ. ಏನು ಮಾಡ್ತಾವ್ರೆ ಅಂತ ನೋಡೋದು. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ಗಣೇಶ ಹಬ್ಬದ ವ್ಲಾಗ್ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಲೇಟಾಗಿ ಹೇಳ್ತಿದ್ದೀನಿ. ಸೊ ಏನೇನಾಯಿತು, ಹೇಗಾಯಿತು, ಎಲ್ಲಿ ಮಾಡಿದ್ವಿ ಅನ್ನೋದನ್ನೆಲ್ಲ ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಫುಲ್ ವೀಡಿಯೋನ ನೋಡಿ ಏನೇನಾಗಿತ್ತು ಅನ್ನೋದನ್ನು. ಸೊ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಮೊದಲೇ ಹೇಳ್ದಂಗೆ ನಮ್ಮ ಮನೇಲಿ ಗಣೇಶ ಗೌರಿ ಕೂರ್ಸಲ್ಲ. ಸೊ ಮನೇಲಿ ಒಂದು ಬೆಳ್ಳಿ ಗಣೇಶ ಇದೆ. ಸಂಕಷ್ಟಿಗೆ ಅಂತ ಹೇಳ್ಬಿಟ್ಟು ನಾನು ಎವ್ರಿ ಮಂತ್ ಸಂಕಷ್ಟಿನ ಫಾಸ್ಟಿಂಗ್ ಇದು ಮಾಡ್ತಿದ್ದೆ. ಸೊ ಹಾಗಾಗಿ ಒಂದು ಸಿಲ್ವರ್ದು ಐಡಲ್ ತೊಗೊಂಬಂದು ಇಟ್ಕೊಂಡಿದ್ದೆ ಗಣೇಶದು. ಅದನ್ನೇ ಕ್ಲೀನಾಗಿ ತೊಳೆದ್ಬಿಟ್ಟು ಅದಕ್ಕೆ ಅಭಿಷೇಕ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅಭಿಷೇಕ, ಪಂಚಾಮೃತ ಅಭಿಷೇಕ. ಸೊ ಗಣೇಶನ ಪೂಜೆ ಆದಂಗೂ ಆಗುತ್ತೆ. ಎಲ್ಲರೂ ಹೇಳ್ತಾರೆ ದೊಡ್ಡದು ಐಡಲ್ ಮುಷ್ಟಿಯಷ್ಟು ಇಡಬೇಕು ಮನೆಯಲ್ಲಿ, ಮುಷ್ಟಿಯಷ್ಟು ಇಟ್ಟಿಲ್ಲ ಅಂದರೆ ಈ ಥರ ದೊಡ್ಡದಿಟ್ಟರೆ ಅಭಿಷೇಕ ಮಾಡ್ತಿರ್ಬೇಕು ಯಾವಾಗಲೂ ಅಂಥೇಳಿ. ಸೊ ನಾನು ಎವ್ರಿ ಮಂತ್ ಮುಂಚೆ ಬಿಫೋರ್ ಪ್ರೆಗ್ನೆಂಟ್ ಇದ್ದಾಗ ನಾನು ಎವ್ರಿ ಮಂತ್ ಅಭಿಷೇಕ ಮಾಡಿ ಕುಂಕುಮಾರ್ಚನೆ ಎಲ್ಲ ಮಾಡಿ ನಾನು ಸಂಕಷ್ಟಿನ ಮಾಡ್ತಾಯಿದ್ದೆ. ಸಂಕಷ್ಟಿ ಅನ್ಬಾರ್ದಂತೆ, ಸಂಕಷ್ಟಹರ ಚತುರ್ಥಿ ಅಂತ ಹೇಳಬೇಕಂತೆ. ಸೊ ಅದಾದಮೇಲೆ ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ ಮತ್ತು ತುಪ್ಪನ ಹಾಕಿ ನಾನು ಅಭಿಷೇಕ ಮಾಡಿದೆ. ಸೊ ಅದಾದಮೇಲೆ ಕ್ಲೀನಾಗೆಲ್ಲ ತೊಳೆದ್ಬಿಟ್ಟು ಮತ್ತೆ ನಾರ್ಮಲಾಗಿ ಡೈಲಿ ಪೂಜೆ ಮಾಡ್ತೀನಲ್ವ, ಅದೇ ಥರ ಪೂಜೆ ಮಾಡಿದೆ. ಸೊ ಹಾಗಾಗಿ ತುಪ್ಪ ಜಾಸ್ತಿ ಇತ್ತು. ಸೊ ಚಿಕ್ಕ ಪ್ಯಾಕೆಟ್ ತಂದ್ಬಿಟ್ಟು, ಏಕೆಂದರೆ ಎಂಜಿಲ್ ಆಗಿರೋದೆಲ್ಲ ಮಾಡಬಾರ್ದಲ್ವ, ಅದಕ್ಕೆ ಒಂದು ಚಿಕ್ಕ ಪ್ಯಾಕ್ ತಂದ್ಬಿಟ್ಟು ತುಪ್ಪನ ಮಾಡಿದೆ. ಸೊ ಪೂಜೆನೂ ಪೂಜೆಗೆ ನೈವೇದ್ಯ ಎಲ್ಲ ಮಾಡಿದ್ನಲ್ವ, ಕರ್ಜಿಕಾಯಿ ಅದೆಲ್ಲ, ಆಮೇಲೆ ಗಣೇಶನಿಗೆ ಗರಿಕೆ, ಕಣಗಿಲೆ ಹೂವು ಎಲ್ಲ ಹಾಕಿ ಪೂಜೆ ಮಾಡಿ ನಾವು ಹೊರಟ್ವಿ. ತಿಂಡಿ ಏನೂ ಮಾಡಲಿಲ್ಲ. ಆಲ್ರೆಡಿ 8 o'clock, 8:15 ಅಷ್ಟೊತ್ತು ಆಗಿತ್ತು ಅಂತ ಹೇಳ್ಬೋದು. ಸರಿ ಅಂತೇಳ್ಬಿಟ್ಟು ಅವಳಿಗೇನು ಸ್ನಾನ ಮಾಡಿಸ್ಲಿಲ್ಲ, because ತುಂಬ ಥಂಡಿ ಇತ್ತು. ಹೋಗೋಷ್ಟ್ರೊಳಗೆ ಇನ್ನೂ ಥಂಡಿ ಆಗುತ್ತೆ ಆಟೋದಲ್ಲಿ ಅಂತ ಹೇಳ್ಬಿಟ್ಟು ಅವಳನ್ನ ಹಂಗೆ ಕರ್ಕೊಂಡು ಹೋಗ್ತಿದ್ದೀವಿ. ನಾನು ಅವನು ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸಿ ಅವಳು ಆಟಾಡ್ತಿದ್ದಾಳೆ. ಅವಳಿಗೆ ರಾತ್ರಿಯೆಲ್ಲ ರಾತ್ರಿ 2 o'clock ಮಲಗಿದ್ದೆ ಹೇಳಬೇಕಂದ್ರೆ. ಸೊ ತುಂಬಾ ಸತಾಯಿಸ್ತಾಳೆ ಈ ನಡುವೆ, ಬೇಕು ಬೇಕಂತೇಳಿ ನನ್ನ ಪೇಷನ್ಸ್ ಲೆವೆಲ್ನ ಎಲ್ಲಿ ಕರ್ಕೊಂಡು ಹೋಗ್ತಾಳೆ ಅಂದರೆ, ಓ ನನ್ನ ನಾನೇ ತಲೆ ಚಚ್ಕೊಂಡ್ಬಿಡ್ಬೇಕು, ಅಲ್ಲಿವರೆಗೂ ನಿದ್ದೆನೇ ಮಾಡಲ್ಲ ಒಂದೊಂದು ದಿನ ರಾತ್ರಿ ಎಲ್ಲ. ತುಂಬ ಒಂಥರ ಕಣ್ಣೆಲ್ಲ ಒಂಥರ ಆಗೋಗ್ಬಿಟ್ಟಿದೆ. ಸರಿ, ಅಲ್ಲಿಂದ ಬಂದ್ವಿ. ನನ್ನ ತಂಗಿ ಮನೇಲಿ ಪೂಜೆ ಮಾಡಿದ್ಲು. ಸೊ ಚೆನ್ನಾಗಿ ಮಾಡ್ತಾರೆ ಇವ್ರ ಮನೇಲಿ. ಅಂದರೆ ಒಬ್ಬೊಬ್ಬರ ಮನೇಲಿ ಗೌರಮ್ಮಂಗೂ ಕೂಡ ಎಲ್ಲ ಸ್ಯಾರಿ ಎಲ್ಲ ಹಾಕಿ ಎಲ್ಲ ಇದು ಮಾಡ್ತಾರೆ. ಬಟ್ ಇವರು ಸಿಂಪಲ್ಲಾಗಿ ನಾರ್ಮಲಾಗಿ ಅದಕ್ಕೆಲ್ಲ ಏನು ಮಾಡಲ್ಲ. ಅವ್ರ ಮನೇಲಿ ಹೇಗೆ ನಡ್ಸ್ಕೊಂಬಂದಿದ್ದಾರೆ ಅದನ್ನು ನಡ್ಸ್ಕೊಂಬರ್ತಾರೆ. 3 ಮಡ್ಲಕ್ಕಿನ ತೆಗಿತಾರೆ, ಒಂದು ಅವ್ರ ಅತ್ತಿಗೆಗೆ, ಒಂದು ನಮ್ಮ ಮಮ್ಮಿಗೆ, ಒಂದು ಯಾರಾದರೂ ಬ್ರಾಹ್ಮಣರಿಗೆ ಕೊಡಬೇಕು ಅಂಥೇಳಿ. ನೋಡಿ, ಬಾಗಿನನ್ನು ಕೂಡ ಅಲ್ಲಿ ತೆಗೆದಿಟ್ಟಿದ್ದಾರೆ. ಸೊ ಇವಳಿಗೂ ಅಷ್ಟೇ ನಮ್ಮ ಮನೇಲಿ ಕೊಟ್ಟು ಹೋಗ್ತಾರೆ ಬಾಗಿನ ನಮ್ಮಮ್ಮವ್ರ ಮನೇಲಿ. ಸೊ ಅದಾದಮೇಲೆ ನನ್ನ ಮಗಳಿಗೆ ಅವಳು ಬಾಗಿನ ಕೊಡ್ತಿದ್ದಾಳೆ.
ಮಮ್ಮಿ ಒಳ್ಳೇದು ಮಾಡಪ್ಪ. ಈಗ ಮಮ್ಮಿ, ನೀ ಮಮ್ಮಿ ಮಾಡು, ಮಮ್ಮಿ ಮಾಡು, ಅಲ್ಲಿ ಮೊದಲು ಮಮ್ಮಿ ಮಾಡೋಣ.
ಚಿನ್ನ ಮಾಮಿ ಮಾಡಿ ಅಲ್ಲಿ ಒಳ್ಳೇದು ಮಾಡು.
ಅಲ್ಲಿ ಇಲ್ಲಿ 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 ಚಿನ್ನಿ ಇಲ್ಲಿ.
ಅಲ್ಲಿ ಅಲ್ಲಿ ಅಲ್ಲಿರೋದು ಮಾಮಿ.
ಮಮ್ಮಿ ಮಮ್ಮಿ ಒಳ್ಳೇದು ಮಾಡಪ್ಪ.
ಮಾಮಿ ಒಳ್ಳೇದು ಮಾಡಪ್ಪ.
ಸರಿ ಮಾಡೋಣ. ಈ ಸೂಪರ್. ತಗೋ.
ಹೂ ಮರ್ಸ್ಬಾರ್ದಂತಾರಪ್ಪ, ಗೊತ್ತಿಲ್ಲ.
ಕೈ ಕೊಡೋಣ.
ಎಲ್ಲಿಗೆ ಇಟ್ಕೊಳ್ಳೋದು ಹೂ? ಎಲ್ಲಿಗೆ ಇಟ್ಕೊಳ್ಳೋದು ಕಂದ? ಮೈಕ್ ಮಾಡಲಾ?
ಬೇಡ, ಸಾಕು.
ಹೂವು ಎಷ್ಟು
ಬಿಡು ಇಲ್ಲಿ. ಇರಪ್ಪ, ಏನು ಮಾಡಲ್ಲ ನಾನು. ತಗೋ ಚಿನ್ನಿ. ತಗೋ ಇಲ್ಲಿ ಹಿಡ್ಕ.
ಇಟ್ಕೊಂಬನೆ ಅದು ಬಟ್ಟೆ ಇಸ್ಕೋ.
ಹಾಂ,
ಓ ಎಡದೆ ಕೈಯೇ ಹಾಕೋದು.
ಇದು ಹಿಂಗೆ ಇಟ್ಕೊ.
ಒರ್ಸಕ್ಕೆ ಹಾಕ್ಬಿಡು, ಮನೆ ಒರ್ಸೋಕ್ಕೆ.
ಹಂಗಲ್ಲ ಹಂಗಲ್ಲ, ಹಿಂಗೆ ಇಟ್ಕೊಳ್ಳಿ. ಹಿಂಗೆ.
ಹಾಂ,
ಜಾಣೆ. ಹಿಂಗೆ ಇಟ್ಕೊಳ್ಳಿ ಆಯ್ತಾ? ಹಂಗೆ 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 ಇಟ್ಕೊಬೇಕು. ಹಂಗೆ ಇಟ್ಕೊಂಡಿರು ಒಂದು ನಿಮಿಷ.
ಹಂಗೆ ಇರು, ಹಂಗೆ ಇರು, ಒಂದು ನಿಮಿಷ ಇಟ್ಕೋ ಇಟ್ಕೋ, ಅದು ಬಿದ್ದೋಗುತ್ತೆ.
ಹಂಗೆ ಇಟ್ಕೊ.
ಹಾಕಳಿ ಇಕ್ಕಳಿ ಇಕ್ಕಳಿ. ಆಮಿ ಒಳ್ಳೇದಾಗ್ಲಿ ಏನು, ಒಳ್ಳೇದಾಗ್ಲಿ ಏನವ್ವ.
ಮಮ್ಮಿ ಒಳ್ಳೇದು ಮಾಡಪ್ಪ.
ಹಿಂಗೆ ಮಾಡು, ಒಂದು ಮುತ್ತು ಕೊಡು, ಪ್ಲೇನ್ ಕಿಸ್ ಕೊಟ್ಬಿಡು.
ಒಂದೊಂದು ಮಕ್ಕಳು. ಅಮ್ಮ.
ಹಂಗೆ
ಏನು ಮಾಡೋಣ, ಏನು ಮಾಡೋಣ? ಇಲ್ಲಿ ಕೇಳಿ, ಏನು ಮಾಡೋಣ?
ಹಾಕತ್ತೀಯಾ? ಎಲ್ಲ ಹೊಸ ಬಟ್ಟೆನೇ ಇವತ್ತು, ಒದಿಬಾರ್ದು.
ಭೂತ ಬೀಳಕ್ಕೆ ಅಲ್ಲಿ ಹಂಗೆ
ಎಲ್ಲಿಗೆ ಹಾಕೊಳ್ಳೋದಪ್ಪ ಅದು? ಹ್ಞೂ, ಇನ್ನು ಅದು ಕಿತ್ತಾಕದೆ ಅದು ಅದು ಫುಲ್ ಇಜ್ಲೆ ಹೋಗ್ಬೇಕು.
ಇಲ್ಲಿ ಕೂಚು ನೀನು, ಆ ಕಡೆಗೆ ಬೇಡ, ಅಲ್ಲಿ ಇನ್ನೂ ಇದಾಗ್ತೀಯ.
ಇದನ್ನ ತಡ
ಮೊನ್ನೆ ಯಾರೋ ಹೇಳ್ತಿದ್ರು, ಕುಂಕುಮ ಕೊಡ್ಬೇಕಾದ್ರೆ ಫಸ್ಟು ಅವರಿಂದ ನಾವು ಇಡ್ಸ್ಕೋಬೇಕಂತೆ, ಆಚೆಯವರೇ ಬರಲಿ ಯಾರೇ ಬರಲಿ, ಆಮೇಲೆ ನಾವು ಅವ್ರಿಗೆ ಇಡಬೇಕಂತೆ.
ಅದು ಅಮ್ಮನ ಮನೇಲಿದೆ.
ಅಲ್ಲ, ನನಗೆ ಗೊತ್ತಾಯ್ತು.
ಊರಲ್ಲಿ. ಹಾಂ
ಬಟ್ ಇದರಲ್ಲಿ ಟಿವಿಲಿ ಎಲ್ಲ ಹೇಳ್ತಿದ್ರು ದಾರಸಾಲ ನೋಡಿ.
ಹಾಂ, ಸಾಕು ಸಾಕು, ಸಣ್ಣಕ್ಕೆ ಮಾಡಿದ್ವಿ.
ಅಪ್ಪ ಎಂತ ಕಟ್ಟಿದ್ದಲ್ಲಿ, ಎಂತ ಕಟ್ಟಿದ್ದಲ್ಲಿ?
ಸಾಕಲ್ಲ?
ನಿಂಗೂ ಕಟ್ಟಿದ್ದಲ್ಲ ಅಲ್ಲಿ. ಇಲ್ಲಿ
ಟೈಟ್ ಆಯ್ತಾ? ಲೂಸ್ ಮಾಡ್ಬೋದು.
ಬಿಡು ಬಾ ಹಾಕೋಣ ಆಂಟಿ. ಒಳ್ಳೇದಾಗ್ಲಿ. ದೀರ್ಘ ಸುಮಂಗಲಿ ಭವ ಹೇಳ್ಬೇಕು.
thank you,
ದೀರ್ಘ ಸುಮಂಗಲಿ ಭವ.
thank you ಬಂಗಾರ. ಹಂಗೆ ಕುತ್ಕೊಂಡು ಫೋಟೋ ತೆಗಿತೀನಿ ಅಮ್ಮಂದು ಮಗಳದು.
ನೀಲಿದೆ ಯಾಕೆ ಬರ್ಬೇಕಾಯ್ತು ನಿಂದು ಬಂಗಾರಿ ಡ್ರೆಸ್ಸು ಇತ್ತಲ್ಲ ವಚದ ಹೆಂಗಿದ್ರು.
ಅಲ್ಲ, ಅದು ಕೆಳಗೆ ಕೂತಿದ್ದೆ ಚೆನ್ನಾಗಿತ್ತು.
ಹ್ಞೂ
ಇದು ಸರಿ ಚಿನ್ನಿ, ಇಲ್ಲಿ ಇಲ್ಲಿ
ಹ್ಞೂ ಅಲ್ಲಿ ಅಲ್ಲಿ
ಆ ಕಡೆ ಕೂರ್ಸ್ಕೊ, ತಾನು ಕೂರ್ಸ್ಕೊ.
ಹಾಂ ಹ್ಞೂ
ಬಂಗಾರ ಮುಚ್ಕೊಳ್ಳಿ. ಅಮ್ಮ ಮುತ್ತೆ ಕೊಡು.
ಇಲ್ಲಿ ತಗೊಂಡು ಓ
ಸರಿ ಬಂದೆ, ಈಗ ನಾನು ತೆಗಿ ಹೊಟ್ಟೆ ಒಂಚೂರು ಅನ್ನ ನೋಡ್ಕೊಂಡ್ಬರ್ತೀನಿ.
ಹಂಗೆ ಆಫ್ ಮಾಡಿ.
ಪೂಜೆ ಎಲ್ಲ ಆದಮೇಲೆ ಅಡುಗೆ ಮಾಡೋಕ್ಕೆ ಹೊರಟ್ವಿ.
ಮೊದಲೆಲ್ಲ ನಾವು ಊರ ಕಡೆ, ಇವಾಗ ಆ್ಯಕ್ಚುಲಿ ಬಂದಿರೋದು ಒಬ್ಬಟ್ಟು ತಟ್ಟೋ ಪೇಪರ್ ಆ ಥರ ಎಲ್ಲ. ಮುಂಚೆ ಎಲ್ಲ ನಮ್ಮ ಊರ ಕಡೆ ಎಲ್ಲ ಈ ಥರ ಎಲೆಯಲ್ಲಿ ತಟ್ತಾಯಿದ್ರು, ಬಾಳೆದೆಲೆಯಲ್ಲಿ ಚೆನ್ನಾಗಿ ಬರ್ತಿತ್ತು, ಸ್ಟವ್ ಮೇಲೆ ಕೂಡ ಹಾಕೋಕೆ ಅಂಥೇಳಿ. ಅದಕ್ಕಿಂತ ಮುಂಚೆ ಹಿಂಗೆ ತಟ್ಟೋಕ್ಕಿಂತ ಮುಂಚೆ ಸ್ಟವ್ ಮೇಲೆ ಒಂದ್ಸರಿ ಇದು ಮಾಡ್ಕೋತಾರೆ. ಸೊ ಈ ಥರ ಕಂದಿಸ್ಕೊಳ್ಳೋದು ಅಂತ ಹೇಳ್ತಾರೆ, ಸ್ವಲ್ಪ ಬೇಯಿಸ್ಕೊಳ್ಳೋದು ಅಂತೇಳಿ. ಆವಾಗ ಕಟ್ಟಾಗಲ್ಲ ಅಂತೇಳಿ ಈ ಥರ ಮಾಡ್ತಾರೆ ಸ್ವಲ್ಪ. ಇಲ್ಲಾಂದರೆ ಏನಾಗುತ್ತೆ, ಎಲೆ ಕಟ್ ಕಟ್ಟಾಗ್ತಿರುತ್ತಲ್ವ, ಸೊ ಆ ಕಟ್ಟಾಗಲ್ಲ ಅಂತೇಳ್ಬಿಟ್ಟು ಈ ಥರ ಇದು ಮಾಡ್ಕೋತಾರೆ, ಬೇಯಿಸ್ಕೊತಾರೆ. ಫಸ್ಟ್ ಒಂದು 4 ಮಾಡ್ತೀನಿ.
ಹ್ಞೂ
ಸೊ ಆಮೇಲೆ ಅದನ್ನ ಎಡೆಗಿಟ್ಮೇಲೆ ಟೇಸ್ಟ್ ನೋಡಿಬಿಟ್ಟು ಹೆಂಗಿದೆ ಅಂತ ಹೇಳ್ಬಿಟ್ಟು.
ಸೊಂಟ ನೋಯ್ತೈತೆ ಕಣೆ ಮಗ, ಸೊಂಟ ನೋಯ್ತೈತೆ.
ಸೊ ಫಸ್ಟ್ ನಾವು ದೇವರಿಗೆಲ್ಲ ಎಡೆ ಇಡಬೇಕಂದ್ರೆ ಹಂಗೇನೆ ಒಂದು 2 3 4 ಅಂದು ಒಂದಿರಲ್ಲ, ಒಂದು 4-5 ಮಾಡಿಬಿಟ್ಟು ಎತ್ತಿಟ್ಬಿಟ್ಟು ಆಮೇಲೆ ಟೇಸ್ಟ್ ನೋಡಿ ಮಾಡ್ತೀವಿ.
ಮೇನ್ ಎರಡೇ ಇಡೋದು.
2 ಇಡೋದು. ಸೊ ಬೇರೆ ಯಾವುದಾದ್ರೂ ಐಟಮ್ಸ್ ಈ ಚಕ್ಲಿ ಆ ಥರದ್ದೆಲ್ಲ ಆದರೆ
ಹ್ಞೂ ಒಂಚೂರು ಕೊಡೆ ಅಮ್ಮ, ನಂಗೊಂಚೂರು ಕೊಡೆ.
ತಿಂತಿ ಪಪ್ಪಿ. ಈ ಥರ ಪೇಪರ್ ಟ್ರಾನ್ಸ್ಪರೆಂಟ್ ಆದರೆ ಕಾಣಿಸುತ್ತೆ ಚೆನ್ನಾಗಿ. ಹೇಳಿದರೆ ಮನೇಲಿತ್ತು ತರ್ತಿದ್ದೆ, ಅಂದರೆ ಅದನ್ನೇ ತಂದಿಲ್ಲ ನಾನು.
ನಂಗೆ
ಒಬ್ಬ
ನೀನು ಅಲ್ಲೇ ರೊಟ್ಟಿ ಪೇಪರ್ ತರಿಸ್ತೀನಿ ಅಂದಲ್ಲ.
ಇಲ್ಲ, ನಿನ್ನೆ ಅವನನ್ನ ಅಭಿಷೇಕ ಮಾಡೋಕ್ಕೆ ತುಪ್ಪ ಎಲ್ಲ ತರಿಸ್ದೆ, ಆಗಲೇ ಹೇಳೋಣ ಅಂತಿದ್ದವಳು, ಮರ್ತ.
ಹಾಂ ಹಾಂ ಹ್ಞೂ
ಅದೇ ಈ ಟೆನ್ಷನ್ ನಿನ್ನೆ ಏನಾಯ್ತು ಏನೇನಂತಾನೆ ಗೊತ್ತಾಯ್ತಲ್ಲ ನನಗೆ.
ಏನೇ ನಂಗೂ ಅವ್ನು ಮರ್ತೇ ಹೋಯ್ತು, ಹಠ ಮಾಡ್ತಾವಳೆ ಅಂದದು.
ಹೆರಿಟೇಜಲ್ಲಿ ಇರುತ್ತಮ್ಮ, ಎಲ್ಲ ಕಡೆ ಇರುತ್ತೆ, ಗೊತ್ತಿಲ್ಲ, ಒಂದ್ಸರಿ ಟ್ರೈ ಮಾಡಿ. ಇದರಲ್ಲಿ ಕಾಣಲ್ಲ, ಗೊತ್ತೇ ಆಗಲ್ಲ,
ಹ್ಞೂ ಹಂಗೆ ತಟ್ಟಿಲ್ಲ ಅಂದರೆ ಎಣ್ಣೆ ಜಾಸ್ತಿ ಏನಾಗಲ್ಲ ತಗೋ, ನಾವೇ ಅಲ್ವಾ.
ಕೈ ಬರುತ್ತೆ. ನಾವೇ ಆಗಲಿ ಏನೇ ಆಗಲಿ ನೋಡೋಕ್ಕಾದ್ರೂ ಚೆನ್ನಾಗಿರ್ಬೇಕಲ್ವ.
ಹ್ಞೂ ಹೊಡ್ಕಂದ ಅಣ್ಣ, ಏನಾಗಲ್ಲಪ್ಪ. ಅಯ್ಯೋ, ತಲೆ ಕೆಚ್ಕೊಳ್ಳೋದು ಯಾಕೆ?
ಪುಟಾಣಿ.
ಯಾಕೆ ನಾಚಿಕೆನಾ ಪಪ್ಪಿ?
ನಾಚಿಕೆ ಆಗುತ್ತೆ ಮನೆ ನಿಂಗೆ?
ನಾಚಿಕೆ ಆಗುತ್ತಾ?
ಅಯ್ಯೋ, ಇಲ್ಲಿ ನೋಡಿ, ಇಲ್ಲಿ ನಾಚಿಕೆ.
ಯಾರನ್ನಾದ್ರೂ ನೋಡಿದ್ರೆ?
ಇಲ್ಲಿ ನೋಡಿ, ಇಲ್ಲಿ ನಾಚಿಕೆ ಅಂತೆ.
ಅಯ್ಯೋ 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 ಅಯ್ಯೋ, ಕಂದಮ್ಮ ಇದು ನಮ್ಮನೆ ಕಂದಮ್ಮ.
ಕ್ಲಾಪ್ಸ್ ಕ್ಲಾಪ್ಸ್ ಕ್ಲಾಪ್ಸ್. ಅಪ್ಪ ನಾಚಿಕೆ ಮಾಡೋದು ಹೆಂಗೆ ಚಿನ್ನಿ? ಆ ಕಡೆ ಹೌದಾ?
ಮೀದೆ ಯಾಕೋ ಬೆಳೆದಿಲ್ಲ ಒಂಥರ ಹಂಗಂಗೆ ಗಟ್ಟಿಗೆ.
ಆ ಕಡೆ ಗುಮ್ಮ ಮಾಡು ಮನೆ.
ದೊಡ್ಡದೇ ಮಾಡಿದ್ದೀನಿ, ನಾನು ಸ್ವಲ್ಪ ನಾರ್ಮಲಾಗಿ ಮೀಡಿಯಮ್ ಆಗಿ.
ಆ ಕಡೆ ಗುಮ್ಮ. ಆ ಕಡೆ ಗುಮ್ಮ ಅಲ್ಲ, ಇಲ್ಲಿ ನೋಡು, ಕಣ್ ಬಿಟ್ಕೊಂಡು ನೋಡೋದು ಗೊತ್ತಾ, ಕೈ ಮುಚ್ಕೊಂಡು.
ಬೈ ಪಪ್ಪಿ.
ಕಾಣ್ತು ಕಾಣ್ತು ಕಾಣ್ತು.
ಓ ಪಪ್ಪ ಬಂತು ನೋಡಲಿ. ಪಪ್ಪ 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 ಬಂತು. ಪಪ್ಪ ಇಲ್ಲಿ ಪಪ್ಪ.
ಇಲ್ಲ.
ಹಾಯ್ ಮೇ. ಟೇಸ್ಟಿ ಆಗಿದೆಯಾ ಪಪ್ಪಿ?
ಅಪ್ಪ ಟೇಸ್ಟ್ ಹೆಂಗಿದೆ?
ಓ ನಾವು ಮಾಡೋದು ಒಂದೊಂದಲ್ಲ ಟ್ರಾನ್ಸ್ಪರೆಂಟ್.
ಟೇಸ್ಟ್ ಹೆಂಗಿದಪ್ಪ?
ಈ ಸೀರೆದಿಲ್ವೇನ್ಲೇ ಯಾವುದು?
ಇನ್ನು ಸೀರೆದು ಈಗ ನಿಂಗೆ ಕೊಡೋಕೆ ಅಂತ ಇಟ್ಟಿರೋ ಸೀರೆದಿದೆ.
ಕೊಡು ಅದನ್ನೇ. ಅದೇನು ಸೀರೆ ಕವರ್ಗೆ ಹಾಕಿ ಕೊಡ್ಬೇಕು ಅಂತಿದ್ದೆ.
ಹಾ ಹಾ, ಟೇಸ್ಟಿ ಕಣಪ್ಪ. ಛೀ, ನಾಲ್ಗೆನೇ ನೆಕ್ಸ್ತಿದೆ. ಇರು.
ನಾಲ್ಗೆ ಆಮೇಲೆ ಬಂದ್ಬಿಟ್ಟು ತುಟಿನೂ ಹಿಂಗೆ ಅಂತಿದ್ದೆ.
ನೋಡು, ಇಲ್ಲಿ ನೋಡಿ, ಸ್ಟ್ಯಾಂಡ್ ಇದು ನೋಡದ.
ಬಬ್ಬಲು. ಹಾಯ್ ಒಬ್ಬಟ್ಟು ತಿಂತೀಯ ಕಂದ?
ಹುಷಾರ್. ಇಲ್ಲಿ ನೋಡಿ, ಉಪ್ಪನದ ಬಾಯಿಗೆ ಬೇಳ ಹಾಕೊಂಡು. ಹುಷಾರು ನಮ್ಮನ, ಹುಷಾರ್. ಏನು ಗಂಚಲಿ ಮಾಡೋದು ಕೇಳು, ಏನು ಗಂಚಲಿ ಮಾಡ್ತೀಯಾ?
ಅಡುಗೆ ಅಂದರೆ ಅವಳೇ ಎಲ್ಲ ಮಾಡಿಬಿಟ್ಟಿದ್ಲು. ನಾನು ಒಬ್ಬಟ್ಟು ಮಾಡೋಕ್ಕೆ ಬಂದು ರೆಡಿ ಮಾಡಿದ್ದು. ಸೊ ಅದಕ್ಕೆ ಮುಂಚೆ ಏನೂ ಮಾಡಿರಲಿಲ್ಲ. ಸೊ ಊಟಕ್ಕೆ ಇವತ್ತು ಚಿತ್ರಾನ್ನ, ಲೆಮನ್ ರೈಸು ಮತ್ತು ಅಲಸಂದೆ ಕಾಳು ಬರುತ್ತಲ್ಲ ಅದರದ್ದು ಪಲ್ಯ, ಅನ್ನ, ಸಾಂಬಾರು. ಮತ್ತು ಇವ್ರು ಯಾವಾಗಲೂ ಮಾಡೇ ಮಾಡ್ತಾರೆ. ಇದು ಏನಪ್ಪ ತೊವ್ವೆ, ಹಾಂ ತೊವ್ವೆ ಅಲ್ಲ, ಅಯ್ಯೋ ಏನು ಹೇಳ್ತಾರಪ್ಪ, ಬೆಳ್ಳುಳ್ಳಿ ಅಲ್ಲ, ಬೆಳ್ಳುಳ್ಳಿದಲ್ಲ, ಅದೇನು ಮೆಣಸಳೆ ಅಂತೀವಿ ನಾವು, ಅವರೇನು ತಂಬುಳಿ, ಆಮೇಲೆ ಕ್ಯಾರೆಟು ಸೌತೆಕಾಯಿ ಹಾಕ್ಬಿಟ್ಟು ಕೋಸಂಬರಿ. ಏನು ಮಾತಾಡ್ತಿದ್ದೀನಿ ನಿದ್ದೆ ಇಲ್ಲದೆ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ ನಿಜವಾಗ್ಲೂ. ಸೊ ಆಮೇಲೆ ಅಕ್ಕಿ ಕಾಯಿ ಎಲ್ಲ ಹಾಕ್ಬಿಟ್ಟು ಪಾಯಸ ಮಾಡ್ತಾರೆ. ಸೊ ನಮ್ಮ ಮನೆಯಿಂದ ನಾನು ಕರ್ಜಿಕಾಯಿನ ಮಾಡ್ಕೊಂಬಂದಿದ್ದೆ ಅಲ್ವಾ. ಸೊ ಊಟ ಎಲ್ಲ ರೆಡಿ ಆಯಿತು, ಎಲ್ಲರೂ ಬಂದಿದ್ದರು ಊಟಕ್ಕೆ. ಊಟ ಕೂಡ ಒಟ್ಟಿಗೆ ಮಾಡ್ತೀವಿ ಇಲ್ಲಿ, ಚೆನ್ನಾಗಿರುತ್ತೆ ಈ ಥರ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು.
ಫಸ್ಟ್ ಅವ್ನಿಗೆ ಅನ್ನನ.
ತಾಪ್ಲಿನೇ ಇಟ್ಬಿಟ್ಟು ನಿಮ್ಮ ಆಂಟಿ ಸತ್ಯ. ಊಟ ಎಲ್ಲ ಆದಮೇಲೆ ಮಲ್ಕೊಂಬಿಟ್ಟಿದ್ವಿ ಎಲ್ಲ ಸ್ವಲ್ಪ ಹೊತ್ತು. ಹಂಗೆ ಹಿಂಗೆ ಸಂಜೆ 6 ಗಂಟೆ ಹಾಗೆ ಹೋಯಿತು. ಎಲ್ಲರನ್ನೂ ಅವರು ಕೂಡ ಕುಂಕುಮಕ್ಕೆ ಕರೆದಿದ್ರು ಸ್ವಲ್ಪ ಜನನ. ಅವರು ಕುಂಕುಮಕ್ಕೆಲ್ಲ ಬಂದು ಮಾತಾಡಿಕೊಂಡು ಎಲ್ಲ ಹೋಗ್ತಾಯಿದ್ರು. ಸಂಜೆನೇ ಇವತ್ತೇ ಬಿಡಬೇಕು ಗಣೇಶನ ಅಂತ ಇದು ಮಾಡ್ತಿದ್ದಾರೆ. ಸರಿ ಅಂತ ಹೇಳಿಬಿಟ್ಟು ಎಲ್ಲ ಬರ್ತಿದ್ರಲ್ವ. ಇವಳು ಮತ್ತೆ ಆರತಿ ಏನೂ ಮಾಡಿರಲಿಲ್ಲ ಸಂಜೆ, ಅಂದರೆ ಒಬ್ಬರು ಬಂದು ಹೋದರು ಬೇಗ. ಅದಾದಮೇಲೆ ಇವಳು ಮತ್ತೆ ಪೂಜೆ ಮಾಡಿಬಿಟ್ಟು ಆರತಿ ಮಾಡೋಣ, ಆರತಿ ಮಾಡಿದ್ರೆ ಗಣೇಶನಿಗೆ ದೃಷ್ಟಿ ಎಲ್ಲ ತೆಗಿಬೇಕಲ್ವ. ಸೊ ಲಕ್ಷ್ಮಿ ಆಗಲಿ ಗಣೇಶ ಆಗಲಿ ಯಾವುದೇ ಆಗಲಿ ದೃಷ್ಟಿ ತೆಗಿಬೇಕು ಈವ್ನಿಂಗ್ ಟೈಮು.
ಸೊ ಅಂತ ಹೇಳ್ಬಿಟ್ಟು ಮಂಗಳಾರತಿ ಮಾಡಿ ಎಲ್ಲ ಇದು ಮಾಡೋಕ್ಕೆ ಅಂತೇಳಿ ಅವಳು ಪೂಜೆ ಮಾಡ್ತಿದ್ದಾಳೆ. ಅವಳದ್ದು ಪೂಜೆ ಆದಮೇಲೆ ನಾನು ಕೂಡ ಪೂಜೆ ಮಾಡ್ತಿದ್ದೀನಿ. ಸೊ ನಾವು ನಾರ್ಮಲಾಗಿ ಎಲ್ಲ ಹೇಗೆ ಪೂಜೆ ಮಾಡ್ತಾರೆ ಹಾಗೇ ಪೂಜೆ ಮಾಡೋದು. <laughs> ಪೂಜೆ ಅದರಲ್ಲಿ ಏನೂ ಡಿಫ್ರೆನ್ಸ್ ಏನಿಲ್ಲ. ಈ ಕಡೆ ಬಾಗ್ನ ಕೊಡೋದಕ್ಕೆ ಅಂತೆಲ್ಲ ಒಂದ್ಸಿಟ್ಕೊಂಡಿದ್ದಾಳೆ, ಅಂದರೆ ಒಂದು ಕಡೆ ಮಾಡಿಟ್ಬಿಟ್ಟು ಅವಾಗವಾಗ ಬಂದಾಗ ಕೊಡೋದಕ್ಕಿನ್ನ ಅಂತ ಹೇಳ್ಬಿಟ್ಟು. ಇವಾಗ ಆಗಲೇ ನನ್ನ ಮಗಳು ಈ ಕಡೆ ರಂಗೋಲಿ ಎಲ್ಲ ಸ್ವಲ್ಪ ಬೆಳಗ್ಗೆಲ್ಲ ಸಂಜೆ ಅಳಿಸ್ಬಿಟ್ಟಿದ್ಲು. ಸೊ ಅವಳು ಇವಾಗ ಕಾಲು ಕೈ ಬಂದಿರೋದ್ರಿಂದ ಹಿಡಿಯೋದೇ ಒಂದು ಸಾಹಸ ಆಗೋಗ್ಬಿಟ್ಟಿದೆ ಅಂತ ಅನ್ಬೋದು. ಸೊ ಪೂಜೆ ಆದಮೇಲೆ ಅವಳಿಗೂ ಮಾಡಿಸ್ತಿದ್ದೀನಿ.
ಮಮ್ಮಿ ಮಾಡು, ಆಂಟಿ ಬಂದರು.
ಯಾರು ಬರ್ತಿದ್ದಾರೆ ಮಾಮಿ ತಗೊಳಕ್ಕೆ.
ಆಂಟಿ
ಸ್ವಾಮಿ ಒಳ್ಳೇದು ಮಾಡಪ್ಪ ಗೌರಮ್ಮ, ನನ್ನ ಮಗಿಗೆ ಒಳ್ಳೆ ವಿದ್ಯೆ ಬುದ್ಧಿ ಕೊಟ್ಟು ಅಲ್ದಿರಂಗೆ ಮಾಡಪ್ಪ ಗಣೇಶ ಮಾಮಿ, ಒಳ್ಳೇದು ಮಾಡಪ್ಪ.
ಆಂಟಿ ಬನ್ನಿ ಒಳಗಡೆ. ಸಾಕಾ?
ಚಿನ್ನಿ, ಹಾಂ ಹ್ಞೂ ಹಚ್ಕೊಳಕ್ ಬಿಡಲ್ಲ, ಎಲ್ಲ ಕಿತ್ ಕಿತ್ತೆಸಿತಿರ್ತಾಳೆ.
ಸೊಳ್ಳೆ ಎಷ್ಟು ದಪ್ಪ ಕಚ್ಬಿಟ್ಟಿದೆ, ಎಷ್ಟು ದಪ್ಪ ಕಚ್ಚಿದೆ ಮುಖಕ್ಕೆ.
ಬಳೆ ಇದೆಯಂತೆ ಕೈಯಲ್ಲಿ.
ಚಿಕ್ಕದಿತ್ತು, ಇವಾಗ ದಪ್ಪದಾಗ್ಬಿಟ್ಟಿದೆ. ಬೆಳಗ್ಗೆ ಕಚ್ಚಿದ್ದಲ್ಲ ಪಪ್ಪಿ.
ಹ್ಮ್ ಹ್ಮ್ ಯಾರಪ್ಪ ಅವರು?
ಹ್ಞೂ
ಹುಷಾರಿ, ಎಲ್ಲ ಕಡೆ ಡೆಂಗು.
ಅಯ್ಯೋ
ಅವು ಆಂಟಿ ಸೊಳ್ಳೆ
ಬೆಳಗ್ಗೆ 8 ಗಂಟೆಗೆ ಚಿಲ್ಡ್ರನ್ ಸ್ಪೆಷಲಿಸ್ಟ್ ಎಷ್ಟು ಮಕ್ಕಳು ಎತ್ಕೊಂಡು ಎಲ್ಲ ಕಾಯ್ತಾವ್ರೆ.
ಹಾ, ಬೆಳಗ್ಗೆ ಬೆಳಗ್ಗೆನೆ.
ಅಯ್ಯೋ, ನಾನಂತೂ ಅದೇನು ಕ್ರೀಮು ಏನೇನು ಹೇಳ್ತಾರೆ ಅದೆಲ್ಲ ತಂದು ಹಚ್ಚೋದಾಗಿದೆ.
ಬೆಳಗ್ಗೆ 8, 8:30ಲಿ
ಆದ್ರೆ ಇಲ್ಲಿ ಕಮ್ಮಿ ಚಿಕ್ಕ ಚಿಕ್ಕ ಸೊಳ್ಳೆ ಇಲ್ಲ ಆಂಟಿ, ಎಷ್ಟು ದಪ್ಪ ಇದೆ,
ಬಟ್
ದಪ್ಪ ಇದೆ.
ಸಕ್ಕ ದಪ್ಪ ಇದಾವೆ.
8:30 ಏನಪ್ಪ ಹಬ್ಬದ ದಿವಸ ಇಷ್ಟು ಜನ ಇದಾರಲ್ಲ ಅನ್ಕೊಂಡೆ ನೀನು.
ಜ್ವರ
ಬಾಡಿ ಕಲ್ಲು ಕೈಯೆಲ್ಲ ಕವರ್ ಮಾಡಿಬಿಡ್ತೀನಿ, ಫೇಸ್ ಹೆಂಗೆ ಕವರ್ ಮಾಡೋದು? ಸೊ ಕಚ್ಚು ಹೋಗೇ ಬಿಡುತ್ತೆ.
ನೋಡಿ, ನಿದ್ದೆ ಬಂದಿದೆ. ಬಬ್ಲು ಯಾರಪ್ಪು?
ಸೊ ಅದಾದಮೇಲೆ ನನಗೂ ಕೂಡ ಕುಂಕುಮ ಕೊಟ್ಟಳು. ಈವ್ನಿಂಗ್ ಬೆಳಗ್ಗೆ ಏನೂ ಇದು ಮಾಡಿರಲಿಲ್ಲ, ಬೆಳಗ್ಗೆ ಹಾಗೆ ಕಂಕಣ ಕಟ್ಬಿಟ್ಟು ಎಲ್ಲ ಮಾಡಿದ್ವಲ್ವ, ನನಗೂ ಕೂಡ ಇದು ಮಾಡಿದ್ಲು, ಕುಂಕುಮ ಎಲ್ಲ ಕೊಟ್ಟು. ಬೆಳಗ್ಗೆ ನನ್ನ ಮಗಳಿಗೆ ಕೊಟ್ಟಿದ್ಲು. ಅವಳಿಗೆ ಕುಂಕುಮ ಬಾಗಿಣ ಅಂತ ಏನಲ್ಲ, ನಾರ್ಮಲಾಗಿ ಮಗುಗೆ ಹೊಸ ಬಟ್ಟೆ ಎಲ್ಲ ತೊಗೊಂಬಂದಿದ್ಲಲ್ವ, ಅದನ್ನು ಮಕ್ಕಳಿಗೂ ಕೊಡ್ತಾರೆ. ಮಕ್ಕಳಿಗೆ ಆ್ಯಕ್ಚುಲಿ ಹೆಣ್ಣು ಮಕ್ಕಳಿಗೆ ಕನ್ಯೆಯರಿಗೆ ಕೊಟ್ಟರೆ ತುಂಬ ಒಳ್ಳೆಯದಂತ ಹೇಳಬೇಕಂದ್ರೆ. ಸೊ ಅದಾದಮೇಲೆ ನನ್ನ ಮಗಳ ಜೊತೆ ನಾವು ಹಂಗು ಹಿಂಗು ಮಾತಾಡಿಕೊಂಡು ಎಲ್ಲರೂ ಒಂದು ಸ್ವಲ್ಪ ಆರತಿ ಮಾಡೋಕ್ಕೆ ಇವಾಗ 3 ಜನ ಆಗ್ತೀವಲ್ಲ, ಆರತಿ ಮಾಡೋಣ ಅಂತ ಮಾಡ್ತಿದ್ದೀವಿ. ಸೊ 3 ಜನ ಮಾಡಬೇಕು ಅಂತ ಹೇಳ್ತಾರಲ್ವ, ನನ್ನ ಮಗಳು ಇದ್ದಾಳಲ್ವ, ಸೊ ಹಾಗಾಗಿ ಅವಳು ಒಬ್ಬಳು ಒಂದು ದೊಡ್ಡ ಇದು ಪೂಜೆ ಮಾಡೋವಂಥವಳು ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀವಿ 3 ಜನ ಇಟ್ಕೊಂಡು ಆರತಿನ. ಸೊ ಮಂಗಳಾರತಿ ಇನ್ನು ಬರೋರು ಸ್ವಲ್ಪ ಇದ್ದರು, ಸರಿ ಅಂತ ಹೇಳ್ಬಿಟ್ಟು ಕದಲಿಸ್ಬೇಕಲ್ವ, ಈ ಟೈಮ್ ಅಂತ ಇರುತ್ತೆ, ಆ ಟೈಮಲ್ಲಿ ದೇವ್ರನ್ನ ಕದಲಿಸ್ಬಿಡ್ಬೇಕು. ಆವಾಗಲೇ ತೆಗೀಲಿಲ್ಲ. ಸೊ ಕದಲಿಸ್ಬಿಟ್ಟು ಆಮೇಲೆ ಬಂದುಬಿಟ್ಟು ಬಿಡೋದು. ಮಕ್ಕಳೆಲ್ಲ ಬಂದಮೇಲೆ, ಮಕ್ಕಳೆಲ್ಲ ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದಾರೆ, ಹಬ್ಬ ಅಲ್ವಾ. ಕದಲಿಸೋದಂದರೆ ಗೊತ್ತಿರುತ್ತಲ್ವ, ಸ್ವಲ್ಪ ಆ ಕಡೆಯಿಂದ ಈ ಕಡೆಗೆ ಇಟ್ಟರೆ ಸೊ ಅದೇ ಒಂಥರ ಏನೋ ತೆಗ್ದಿದ್ದೀವಿ ಅನ್ನೋ ಥರ ಒಂದು ಇದಾಗುತ್ತಲ್ವ. ಸೊ ಹಂಗೆ ಸ್ವಲ್ಪ ಪುಷ್ ಮಾಡಿ ಈ ಕಡೆಗೆ ಇಟ್ವಿ, ಅದು ಒಂದು ತೆಗ್ದಿರೋ ಅರ್ಥನೇ ಬರುತ್ತೆ. ಸೊ ಆಮೇಲೆ ಮಕ್ಕಳೆಲ್ಲ ಬಂದಮೇಲೆ ಅವಕ್ಕೆ ಇಷ್ಟ ಇರುತ್ತಲ್ವ, ನಾವು ಬಿಡ್ಬೇಕು ನಾವು ಮಾಡ್ಬೇಕಂತ ಹೇಳಿ. ಸೊ ಹಾಗಾಗಿ ಕದಲಿಸ್ಬಿಟ್ಟು ಇಟ್ಟಿದ್ದೀವಿ, ಅದು ಬಿದ್ದು ಹೋಯಿತು.
ತಿರ್ಗು.
ಮಮ್ಮಿ ಒಳ್ಳೇದು ಮಾಡಪ್ಪ.
ಕೈ ಮುಗಿ ಚಿನ್ನು, ಕೈ ಮುಗಿ, ನಮಸ್ಕಾರ ಮಾಡು ಮಮ್ಮಿಗೆ.
ಕೈ ಮುಗಿ ಚಿನ್ನಿ, ಕೈ ಮುಗಿ ಇಲ್ಲಿ.
ಇಲ್ಲಿ ಇಲ್ಲಿ ನೋಡು, ನಮಸ್ತೆ, ಒಳ್ಳೇದು ಮಾಡಪ್ಪ. ಸವದಿಕಾ ಸವದಿಕಾ ಮಮ್ಮಿ ಒಳ್ಳೇದು ಮಾಡು.
ನನ್ನ ಕೈ ಕಪ್ಪು ಮಾಡು.
ಹಾಂ, ಒಳ್ಳೇದು ಮಾಡಪ್ಪ. ಗುಡ್ ಗರ್ಲ್, ಗುಡ್ ಬುಡ್ಡಿ, ಗುಡ್ಡಮ್ಮ.
ಆಯ್ತು.
ಸಡ್ಲೆಸ್ ಎಲ್ಲ ಆದಮೇಲೆ ಸ್ವಲ್ಪ ಫೋಟೋ ಶೂಟ್ ಮಾಡೋಣ, ಅವಳದು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡೋಣ ಅಂತ ಮಾಡ್ತಿದ್ದೀನಿ. ಅವಳಿಗೆ ಕೋಲ್ಡ್ ಆಗಿಬಿಟ್ಟಿದೆ ಆಲ್ರೆಡಿ, ಅದೇನೋ ಗೊತ್ತಿಲ್ಲ, ಇಲ್ಲಿ ಬಂದಾದಮೇಲೆ ಕೋಲ್ಡ್ ಶುರು ಆಗಿಬಿಡ್ತು. ಪಾಪ ಅವಳು ಹೆಲ್ಪ್ ಮಾಡ್ತಿದ್ದಾಳೆ ಮಾಡೋದಕ್ಕೆಲ್ಲ. ತಂದಾನೆ ತಾನೇ ತಾನಿ ನಾನಿ ನಾನೇ ತಂದಾನಿ ತಾನೇ. ಸ್ಮೈಲ್ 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 ಬೇಬು, ಸ್ಮೈಲ್ ಬೇಬು, ಸ್ಮೈಲ್ ಬೇಬು, ಬೇಬು ಸ್ಮೈಲ್ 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 ಸ್ಮೈಲ್. ಡಿಶ್ಕಾ ಡಿಶ್ಕಾ. ಆಯ್ತು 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 ಆಯ್ತಮ್ಮ, ಆಯ್ತು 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 ಆಯ್ತು. ಮೈಯೆಲ್ಲ ನೆಂದೋಯ್ತು. ಇಲ್ಲಿ ಇಲ್ಲಿ ಸ್ವಲ್ಪ ಹಠ ಮಾಡ್ತಿದ್ದಲ್ವಾ, ಸರಿ ದೇವ್ರದ್ದು ನೀರು ಹಾಕ್ಸೋಣ ಅಂತೇಳಿ ಹಾಕ್ಸಿದ್ವಿ. ಅದಕ್ಕೆ ಅವಳು ಅಳ್ತಾ ಇದ್ಲು. ಅಂದರೆ 3 ಸತಿ ಹಾಕ್ತಾರಲ್ವ, ಒಂಥರ ಭಯ ಆದಂಗೆ ಆಗುತ್ತಲ್ಲ. ಸೊ ಅದಕ್ಕೆ ಅವನು ಹೇಳ್ತಾ ಇದ್ದ, ರಕ್ಷಾ ಕವಚ ಎಲ್ಲ ತೆಗ್ದಾಕ್ಬಿಟ್ಟಿದ್ದಾರೆ, ಇವಾಗ ಬಂದಿದ್ರಲ್ಲ, ಇನ್ನು ಸ್ವಲ್ಪ ಮುಂಚೆ ಬಂದಿದ್ದಿದ್ರೆ ಫೋಟೋ ತೆಗಿಬೋದು, ಇದು ಕ್ಲೀನಾಗಿರ್ತಿತ್ತು ಅಂತ. ಪರವಾಗಿಲ್ಲ, ದೇವರು ಹೆಂಗಿದ್ರು ದೇವ್ರು ದೇವರೇ ಅಲ್ವಾ. ಸೊ ದೇವಸ್ಥಾನಕ್ಕೆ ಬರೋಕ್ಕೆ ಏನು ಕಾರಣ ಅಂದರೆ ಇಲ್ಲಿ ಕೂಡ ಗಣೇಶನ ಇಟ್ಟಿರ್ತಾರೆ. ಸೊ ಗಣೇಶನ್ನೆಲ್ಲ ನೋಡ್ಕೊಂಡು ಹೋಗೋಣ, ಚೆನ್ನಾಗಿ ಪೂಜೆ ಎಲ್ಲ ಮಾಡಿದ್ವಿ. ಎವ್ರಿ ಇಯರ್ ಬಂದೇ ಬರ್ತೀವಿ. ಲಾಸ್ಟ್ ಇಯರು ಕೂಡ ವೀಡಿಯೋ ಎಲ್ಲ ಶೇರ್ ಮಾಡಿದ್ದೆ. ಲಾಸ್ಟ್ ಇಯರ್ ನನ್ನ ಹೊಟ್ಟೆ ಒಳಗಡೆ ಇದ್ಲು ಪಪ್ಪಿ, ಇವಾಗ ಹೊಟ್ಟೆ ಆಚೆ ಇದ್ದಾಳೆ. ಸೊ ಒಂಥರ ಏನೋ ಒಂಥರ ಖುಷಿ ಆಗುತ್ತಲ್ಲ, ಟೈಮ್ ಹೆಂಗೆ ಪಾಸ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸೇಮ್ ಇಯರಲ್ಲಿ ಹೊಟ್ಟೆ ಒಳಗಡೆ ಇರ್ತವೆ, ಸೇಮ್ ಅಂದರೆ ಒಂದು ವರ್ಷದಿಂದ ಈಗ ಬಂದು ಇಷ್ಟು ಒಂದು ವರ್ಷ ಆಗೋಕ್ಕಾಗತ್ತೆ ಅಂದರೆ. ಸೊ ಅವ್ರದ್ದು ಎಲ್ಲ ಟೈಮಿಂಗ್ ಇರುತ್ತಲ್ವ, ಜನಗಳೆಲ್ಲ ಬಂದು ಹೋಗ್ತಾಯಿದ್ರು, ಖುಷಿ ಎಲ್ಲರಿಗೂ ಪ್ರಸಾದ ಕೊಡ್ತಿದ್ದ. ಸೊ ಅವನು ಆಂಜನೇಯ ದೇವಸ್ಥಾನ ನೋಡ್ಕೋತಾ ಇದ್ದ. ಇನ್ನೊಬ್ಬ ನಮ್ಮ ರೇವಂತೂ ಕುತ್ಕೊಂಡು ಮೊಬೈಲಲ್ಲಿ ನೋಡ್ತಾ ಕೂತಿದ್ದ ಅಲ್ಲಿ. ಸರಿ ಆದಮೇಲೆ ನಮ್ಮ ಬಾವ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ರು, ಏಕೆಂದರೆ ಅಲ್ಲೂ ಕೂಡ ಗಣೇಶನ ಬಿಡಬೇಕಲ್ಲ.
ಮಹಾಪ್ರತಾಪ ಪ್ರಾರಬ್ಧ ಕಾರ್ಯಮುರವಿಘ್ನಂ ಫಲಸಿದ್ಧಿರೇಕ್ಷಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ವಿಶ್ವಂಬರಪಾದ ಮಹಾಗಣಪತ್ಯೇ ಮಹಾಪ್ರಾರ್ಥನಾಂ ಸಮರ್ಪಯಾಮಿ. ಭಾಗವಾರ್ಥಂ ದೇವಾರುಣಾಥಂ ರಕ್ಷಾಂ ಕುರು ಮೇ ಪಂಚಾಮೃತಂ ದೇವಾವಾನಾಂ ಪ್ರಸೀದ ತುಳಸೀದೇವಿ ಪ್ರಸೀದ ಹರಿವಲ್ಲಭೇ ಕ್ಷೀರೋಗಮೃತೋದ್ಭವೆ ತುಳಸಿತ್ವಾ ನಮಾಮ್ಯಹಂ ಭದ್ರಂ ಕರ್ಣೇ ವಿಷ್ಣುಯಾಮ.
ಅಲ್ಲಿ ಪೂಜೆ ನಡೀತಾಯಿತ್ತು. ನಾನು ಪಪ್ಪಿಗೆ ಹುಷಾರಿರ್ಲಿಲ್ಲಲ್ಲ, ಸ್ವಲ್ಪ ಡ್ರಾಪ್ಸ್ ಎಲ್ಲ ತೊಗೊಂಡೋಗೋಣ ಅಂತ ಅಲ್ಲೇ ಮೆಡಿಕಲ್ ಅಪೋಸಿಟ್ ರೋಡಲ್ಲೇ ಇತ್ತು. ಸರಿ ಅಂತೇಳ್ಬಿಟ್ಟು ಸದ್ಯಕ್ಕೆ ನಾನು ಪ್ಯಾರಾಸಿಟಮಲ್ ತೊಗೊಂಡೋಗೋಣ ಅಂತ ಬಂದೆ, ಏಕೆಂದರೆ ಸ್ವಲ್ಪ ಕೋಲ್ಡು ಕಾಫ್ ಎಲ್ಲ ಇತ್ತು ಅದಕ್ಕೆ.
ಪೂಜೆನೂ ಕೂಡ ಚೆನ್ನಾಗಾಯಿತು, ಜನಗಳು ಕೂಡ ತುಂಬ ಇದ್ರು. ಇಲ್ಲಿ ತುಂಬ ದೇವಸ್ಥಾನ ಇದೆ, ಅಯ್ಯಪ್ಪ ಸ್ವಾಮಿ, ಆಂಜನೇಯ ಆ್ಯಂಡ್ ಲಕ್ಷ್ಮೀ ಶ್ರೀನಿವಾಸ ಮತ್ತು ಶಿವ, ಒಂದು ಲೇಡಿ ದೇವರು ಕೂಡ ಇದೆ. ಅದೆಲ್ಲ ಇದೆಯಲ್ವ, ಸೊ ಜನಗಳು ಬರ್ತಾ ಹೋಗ್ತಾ ಇರ್ತಾರೆ.
ಬೇಟ. ಅವ್ರಿಗೆ ಕೊಡ್ತಾ ಇದೆ.
ಬಾಳೆಹಣ್ಣು ಕೊಡ್ತಾ ಇದ್ವ, ನೀನು ಬಂದಿದ್ದ ತಕ್ಷಣ ಬಾಳೆಹಣ್ಣು ಕೊಡ್ದಂಗೆ ಮಾಡು.
ಬಿಡ, ಬರಕ್ ಹೊಂಟೋಗಿ.
ಬಾ.
ಯಾರು ಯಾರಿಗೆ? ನೀ ಯಾರಿಗೆ?
ನಾನೇ ಇಲ್ಲ.
ಈ ಕಡೆ ಬಾ.
ಹೌದೌದು, ಬೇಗ ಮದುವೆ ಆಗ್ಬೇಕು.
ಅಯ್ಯೋ ಪಾಪ ಇವನು.
ಗಣಪತಿ ಬಪ್ಪ, ಮಂಗಲಮೂರ್ತಿ.
ಮೌರ್ಯ.
ಏನ್ ಟೈಮಿಂಗ್ಸ್
ಅದ.
ನೋಡಿ, ವ್ಯವಸ್ಥೆ ಬಂತೆ.
ಸೊ ತೊಗೊಂಡೋಗಿ ಬಿಡ್ತಿದ್ದಾರೆ. ನಾಳೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಇಲ್ಲಿಂದ ಏನೇನಾಯಿತು. ಮನೇಲಿ ತುಂಬ ಆರ್ಕೆಸ್ಟ್ರಾ ಎಲ್ಲ ಇತ್ತು, ತುಂಬ ಚೆನ್ನಾಗಿದೆ. ನಾಳೆ ವಿಡಿಯೋನ ಮಿಸ್ ಮಾಡಬೇಡಿ ಯಾರೇನು. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. Love you all, bye. Next video ಮಾತ್ರ ಮರಿಲೇಬೇಡಿ. ಮನೇಲೆಲ್ಲ ಹೇಗೆ ಆರ್ಕೆಸ್ಟ್ರಾ ಎಲ್ಲ ಮಾಡಿದ್ವಿ ಅನ್ನೋದನ್ನು ಶೇರ್ ಮಾಡ್ತೀನಿ. ತುಂಬ ಫನ್ನಿಯಾಗಿ ಚೆನ್ನಾಗಿತ್ತು ಹೇಳಬೇಕಂದ್ರೆ. ಸೊ ಗಣೇಶನ ಹಬ್ಬ ಇಷ್ಟ ಆಗಿತ್ತು ನಮ್ಮ ಮನೇಲಿ. Thanks for watching my videos. Love you all.